ಸಾಕಷ್ಟು ಜನಕ್ಕೆ ಇದು ಮಾಹಿತಿ ಇರಲ್ಲ. ಪ್ರಪಂಚದ ಅಂದ್ರೆ ಕರ್ನಾಟಕದ ಇತಿಹಾಸದಲ್ಲೇ ಶನೇಶ್ವರ ಸ್ವಾಮಿಯ ವಿಗ್ರಹ ಅನಾಥಾಶ್ರಮದಲ್ಲಿರೋದು ವಿಶೇಷ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ನೀವು ನಿಮ್ಮ ಸಕಲ ಸಂಕಷ್ಟಗಳು ಪರಿಹಾರ ಆಗಿಲ್ಲ ಅನ್ಬಿಟ್ಟು ಸಾವಿರಾರು ಕಡೆ ಹೋಗಿ ಯಾರ್ಯಾರೋ ಗೊತ್ತಿಲ್ದಿರ್ತಕ್ಕಂಥ ಏನಂತಾರೆ ಜ್ಯೋತಿಷಿಗಳ ಹತ್ರ ನಿಮ್ಮ ದುಡ್ಡನ್ನ ಕಳ್ಕೊಂಡಿರ್ತೀರಿ. ನಾನು ಒಂದೇ ಒಂದು ನಿಮ್ಗೆ ಒಂದು ನಂಬಿಕೆ ಹೇಳ್ಬೋದು, ಒಂದು ವಿಶ್ವಾಸ ಹೇಳ್ಬೋದು, ಜೊತೆಗೆ ಒಂದು ಮಾಹಿತಿ ಕೊಡ್ಬೋದು. ಇಲ್ಲಿರ್ತಕ್ಕಂಥ ಬರೋಬ್ಬರಿ 150 ಜನ ದೇವ್ರ ಮಕ್ಳಿದ್ದಾರೆ. ಜೊತೆಗೆ ಶನೇಶ್ವರ ಸ್ವಾಮಿ ಇಡೀ ಬ್ರಹ್ಮಾಂಡವನ್ನ ಆಳುವಂತ ಅಧಿಪತಿ ನಮ್ಮ ಶನೇಶ್ವರ ಸ್ವಾಮಿಯವರಿದ್ದಾರೆ. ಸತ್ಯ, ನೀವು ಬಂದು ನಿಜವಾಗ್ಲೂ ಅವ್ರ ದರ್ಶನ ಮಾಡಿ ಇಲ್ಲಿರ್ತಕ್ಕಂಥ ಒಂದಷ್ಟು ಜನರ ಎಂಜಲ್ ತಟ್ಟೆ ಎತ್ತಿದ್ರೆ ಸಾಕು, ನಿಮ್ಮ ಪಾಪ ಪರಿಹಾರ. ಬರ್ದಿಟ್ಕೊಳ್ಳಿ ಇದನ್ನ. ನೀವು 1 ರೂಪಾಯಿ ದುಡ್ಡು ಕೊಡ್ಬೇಕು, ಪೂಜೆ ಸಾಮಾನ್ ತರಬೇಕು, ನಾನು ಅಷ್ಟು ಪಾಪ ಮಾಡಿದೀನಿ ಅಥವಾ ನನಗೆ ಇಷ್ಟು ಎಲ್ಲೋ ಕಡೆ ಹೋಗಿದ್ದೀನಿ, ನನ್ಗೆ ಒಳ್ಳೇದಾಗಿಲ್ಲ ಅಂತ ನಿಮ್ಗೆ ಅನ್ಸಿದ್ರೆ, ದೇವ್ರ ಮೇಲೆ ವಿಶ್ವಾಸ ಇದ್ರೆ ಇಲ್ಲಿ ಈ ಜಾಗಕ್ಕೆ ಬಂದು ಯಾವ ವ್ರತ ಮಾಡ್ತೀರೋ ಅದು ನಿಮಗ್ ಬಿಟ್ಟಿದ್ದು.
ನಾನು ಆ ವ್ರತ ಮಾಡ್ಬೇಕು, ಈ ವ್ರತ ಮಾಡ್ಬೇಕು.
ಬಟ್ ಇಲ್ಲಿ ಬಂದು 4 ಜನಕ್ಕೆ ಭಗವಂತನ ದರ್ಶನ ಮಾಡಿ ಇಲ್ಲಿರೋ ದೇವ್ರ ಮಕ್ಳು ಊಟ ಮಾಡ್ತಾರಲ್ಲ ಎಂಜಲೆಲೆ, ಆ ಎಂಜಲೆನ 4 ಎಲೆ ಎತ್ಬಿಟ್ಟು ನೀವು ಹೋದ್ರು ಕೂಡ ನಿಮ್ಮ ಪಾಪ ಪರಿಹಾರ, ನಿಮ್ಮಲ್ಲ ಸಕಲ ಸಂಕಷ್ಟಗಳಿಗೂ ಆ ಭಗವಂತ ಆಶೀರ್ವಾದ ಮಾಡ್ತಾರೆ. ಇಷ್ಟು ನಾನು ನೇರವಾಗಿ ಹೇಳ್ತೀನಿ. ಇಲ್ಲಿ ಬಂದು ಎಷ್ಟೋ ಜನ ಒಂದು ಉಪಯೋಗನ ಪಡ್ಕೊಳ್ತಿದ್ದಾರೆ. ಈ ಒಂದು ಜಾಗ ಪುಣ್ಯಕ್ಷೇತ್ರ ಆಗಿ ಬದಲಾಗತ್ತೆ, 100% ಆಗತ್ತೆ. ಯಾಕಂತ ಹೇಳಿದ್ರೆ ಅನಾಥಾಶ್ರಮ ನಡೆಸೋದಕ್ಕೆ ನನ್ಗೆ ಇಷ್ಟ ಇಲ್ಲ ಸರ್. ಅನಾಥರು ಯಾರೂ ಇಲ್ಲ ಸರ್ ಇಲ್ಲಿ, ದೇವ್ರ ಮಕ್ಕಳು ಅಂತ ಹೇಳ್ತಾ ಇದೀನಿ. ಆ ದೇವಸ್ಥಾನದಲ್ಲಿ ಈ ತರದ ಪುಣ್ಯದ ಕೆಲಸಗಳು ನಡೆಯುತ್ತೆ ಮುಂದಿನ ದಿನಗಳಲ್ಲಿ. ಆ ಭಗವಂತ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಈ ಭೂಮಂಡದಲ್ಲಿ ಆ ಮುಖ್ಯವಾಗಿ ಕಲಿಯುಗದಲ್ಲಿ ಅಧರ್ಮವನ್ನ ಹೋಗ್ಲಾಡಿಸಿ ಧರ್ಮವನ್ನ ಎತ್ತಿಡಿಯಕ್ಕೆ ಸೊಂಡೆಗೊಪ್ಪ ಗ್ರಾಮದಲ್ಲಿ ನೆಲೆ ಊರಿದ್ದಾರೆ ಶನೇಶ್ವರ ಸ್ವಾಮಿಯವರು. ಅವರ ಪವಾಡ, ಅವರ ಶಕ್ತಿ ಎಂಥದ್ದು ಅಂತ ಕೇವಲ 9 ವರ್ಷಗಳಲ್ಲಿ ನೆನ್ಪಿಟ್ಕೊಳ್ಳಿ ಸರ್. 9 ವರ್ಷಗಳಲ್ಲಿ ಅವರ ಶಕ್ತಿ ಎಂಥದ್ದು ಅಂತ ಇಡೀ ಲೋಕ ನೋಡುತ್ತೆ.
ಹೆಂಗ್ ಹೇಳ್ತೀರಿ ಸರ್? 9 ವರ್ಷನೇ
ನೋಡಿ, 9 ವರ್ಷ ಇಡೀ ಲೋಕ ನೋಡುತ್ತೆ. ಇದು ನಾನು ಹೇಳ್ತಿರೋದಿಲ್ಲ, ನನ್ನ ಭಾವನೆಗಳು, ನನ್ನ ಮನಸ್ಸಲ್ಲಿ ಆ ಭಗವಂತ ಹೇಳಿಸ್ತಾ ಇದ್ದಾನೆ. ಈ 9 ವರ್ಷದಲ್ಲಿ ಇಡೀ ಲೋಕ ನೋಡುತ್ತೆ ಅವರ ಶಕ್ತಿ ಎಂಥದ್ದು, ತಂದೆ ತಾಯಿ ಅಂದ್ರೇನು, ಅಣ್ಣ ತಮ್ಮ ಅಂದ್ರೇನು, ಬಂಧು ಬಳಗ ಅಂದ್ರೇನು, ಅವರಿಗೆ ನೀವು ಎಷ್ಟು ವ್ಯಾಲ್ಯೂ ಕೊಡ್ಬೇಕು, ಅವರನ್ನ ನೀವು ಯಾವ ರೀತಿ ನಡೆಸ್ಕೊಳ್ಬೇಕು, ಆ ರೀತಿ ನೀವು ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಂಡಿದ್ದೇ ಆದಲ್ಲಿ ನಿಮ್ಮ ಸಕಲ ಸಂಕಷ್ಟಗಳು ನಿವಾರ. ಯಾವುದೋ ಪುಣ್ಯಕ್ಷೇತ್ರಕ್ಕೆ ಹೋಗಿ ಗುಂಡೋಡ್ಸ್ಕೊಂಡ್ಬಂದು 1000 ರೂಪಾಯಿ ಉಂಡಿಲ್ ಹಾಕಿ ನೀವು ತೀರ್ಥ ಸ್ನಾನ ಮಾಡಿದ ತಕ್ಷಣ ನಿಮಗೆ ಪುಣ್ಯ ಲಭಿಸುತ್ತೆ ಅಂದ್ರೆ ಅದು ನಿಮ್ಮ ದಡ್ಡತನ. ಯಾವತ್ತು ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ತೀರಿ, ದಾನ ಧರ್ಮ ಅಂತ ಮಾಡ್ತೀರಿ, ಭಗವಂತನ ಪಾದದಲ್ಲಿ ಶರಣಾಗ್ತಿರಲ್ಲ, ಅವತ್ತು ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಷ್ಟನ್ನ ನಾನು ಯಾವಾಗ್ಲೂ ಎಲ್ರಿಗೂ ಹೇಳ್ತಿರ್ತೀನಿ, ಎಲ್ಲೆಲ್ಲೋ ಹೋಗಿ ದುಡ್ಡನ್ನ ಹಾಳು ಮಾಡ್ಕೋಬೇಡಿ. ಆ ಪೂಜೆ ಈ ಪೂಜೆ ಲಕ್ಷ ಕೊಡಿ, ಅದು ನನಗೆ ಗೊತ್ತಿಲ್ಲ, ನಿಮ್ಮ ನಿಮ್ಮ ಭಾವನೆಗಳು ನಿಮಗ್ ಬಿಟ್ಟಿದ್ದು.
ಬಿಟ್ಟಿದೆ. ಹೌದೌದು.
ಆದ್ರೆ ಈ ಜಾಗದ ಮಹಿಮೆಯನ್ನ ನಾನು ಹೇಳ್ಬೇಕು ಅಂದ್ರೆ ಇಲ್ಲಿರ್ತಕ್ಕಂತ ಎಲ್ಲಾ ದೇವ್ರ ಮಕ್ಕಳ ಪಾದವನ್ನ ಮುಟ್ಟಿ ಅಲ್ಲಿರ್ತಕ್ಕಂಥ ಒಂದಷ್ಟು ಜನ ಎಂಜಲ್ ತಟ್ಟೆನ ನೀವು ಎತ್ತಿದ್ರೆ ಸಾಕು, ನಿಮ್ಗೆ ಎಷ್ಟೋ ಕಷ್ಟಗಳಿರ್ಲಿ ಅದು ಪರಿಹಾರ ಆಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಕೂಡ ನೀವು ಕರಿಬೇಡಿ. ಇನ್ನು 9 ವರ್ಷದಲ್ಲಿ ಈ ಕ್ಷೇತ್ರದ, ಈ janasnehi ಆಶ್ರಮದ Janasnehi ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರ ಶಕ್ತಿ ಎಂಥದ್ದು ಅಂತ ಇಡೀ ಕಲಿಯುಗ ಕರ್ನಾಟಕ ನೋಡುತ್ತೆ, ಅದನ್ನ ಗೌರವಿಸುತ್ತೆ, ಅದರ ಶಕ್ತಿ ಏನು ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೊಂತಾರೆ. ಕೋಟ್ಯಾಂತರ ಜನ ಭಕ್ತರು ಆ ತಂದೆನ ನೋಡಕ್ಕೆ ಬರ್ತಾರೆ. ಇದನ್ನ ನೀವು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ ಸರ್, 9 ವರ್ಷದೊಳಗಡೆ.
ಖಂಡಿತ sir.
Thank you. Shaneshwara ಸ್ವಾಮಿ ಒಳ್ಳೇದ್ ಮಾಡ್ಲಿ. ಹಾಗೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಇವ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಖುಷಿ ಏನಾಯ್ತು ಅಂದ್ರೆ, ಇವತ್ತು ಒಬ್ಬ ಸಣ್ಣ ಸೇವಕನನ್ನ ಗುರುತಿಸಿ ಇಲ್ಲಿಗೆ ಬಂದು ಇಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನ <laughs> ಇಲ್ಲ ಇಲ್ಲ
ಇಲ್ಲ ಸರ್, ಸಣ್ಣ ಸೇವಕ ಅಲ್ಲ, ನಾನ್ ಸಣ್ಣವನು ಇಲ್ಲಿ ಬಂದಿರೋದ್ರಲ್ಲಿ.